60 ಟಾಪಿಕ್ ಸರಣಿಯ ಮುಂದುವರೆದ ಭಾಗವಾಗಿ ನೋಡ್ತಾ ಇದ್ದೀವಿ. ಇವತ್ತು ಯುದ್ಧಗಳು ಅಥವಾ ಕದನಗಳು ಅಂತಕ್ಕಂಥದ್ದು ಒಂದು ರಾಜ್ಯ ಮನೆತನಗಳ ಮಧ್ಯೆ ಆಗಿರ್ಬೋದು, ರಾಜ್ಯ ರಾಜ್ಯಗಳ ನಡುವೆ ಆಗಿರ್ಬೋದು, ದೇಶ ದೇಶಗಳ ನಡುವೆ ಆಗಿರ್ಬೋದು, ಇವು ಯುದ್ಧಗಳು ನಡೆದಿರ್ತಕ್ಕಂಥದ್ದು ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಕೋನದಿಂದ ಬಹು ಮುಖ್ಯವಾಗಿರತಕ್ಕಂಥದ್ದು. ಅದಕ್ಕೋಸ್ಕರ ಕ್ರಿಸ್ತಪೂರ್ವ 326 ಜೀಲಂ ಕದನದಿಂದ 1999 ಕಾರ್ಗಿಲ್ ವಿಜಯದವರೆಗೆ ಪ್ರಮುಖವಾಗಿ ನಡೆದಿರ್ತಕ್ಕಂಥ ಇತಿಹಾಸದಲ್ಲಿ ಬರ್ತಕ್ಕಂಥ ಪ್ರಮುಖ ಕದನಗಳ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಪ್ರಶ್ನೆಗಳಾಗಿರ್ತಕ್ಕಂಥದ್ದು ಈ ಒಂದು ಟಾಪಿಕ್ ಮೇಲೆ ಅಂತಕ್ಕಂಥದ್ದು. ಬನ್ನಿ ನೋಡೋಣ. ಮುಖ್ಯವಾಗಿ ಯುದ್ಧಗಳನ್ನು ನೋಡೋಣ. ಇದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡಿ, ಆಮೇಲೆ ವಿವರಣಾತ್ಮಕವಾಗಿ ಯಾವ ವರ್ಷ ಯಾವೆಲ್ಲ ಯುದ್ಧಗಳು ನಡೀತು, ಯಾರ ಯಾರ ನಡುವೆ ನಡೀತು, ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು ಅಂತಕ್ಕಂಥದ್ದು ಎಲ್ಲವನ್ನು ಸವಿವರವಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಹೈಡಸ್ಪಸ್ ಕದನ ಅಂತಕ್ಕಂಥದ್ದು ಕ್ರಿಸ್ತಪೂರ್ವ 326ರಲ್ಲಿ ಜರುಗಿರ್ತಕ್ಕಂಥದ್ದು. ಯಾರ ಯಾರ ನಡುವೆ ಅಂತಕ್ಕಂಥದ್ದು ನೋಡೋದಾದರೆ ಮೊದಲನೇದಾಗಿ ಅಲೆಕ್ಸಾಂಡರ್ ಮತ್ತು ಪೋರಸನ ನಡುವೆ ಈ ಯುದ್ಧ ನಡೆದಿರ್ತಕ್ಕಂಥ ಅಥವಾ ಕದನ ನಡೆದಿರ್ತಕ್ಕಂಥದ್ದು. ಜೀಲಂ ನದಿಯ ದಡದ ಮೇಲೆ ನಡೆದಿರ್ತಕ್ಕಂಥ ಈ ಕದನವನ್ನು ಜೀಲಂ ಕದನ ಅಥವಾ ಈ ಒಂದು ಒಪ್ಪಂದದೊಂದಿಗೆ ಈ ಒಂದು ಕದನ ಮುಕ್ತಾಯ ಆಗ್ತದೆ. ಯಾರ ನಡುವೆ ನಡೀತು ಅಂದರೆ ಅಲೆಕ್ಸಾಂಡರ್ ಮತ್ತು ಪೋರಸನ ನಡುವೆ ನಡೆದಿರ್ತಕ್ಕಂಥದ್ದು ಹೈಡಸ್ಪಸ್ ಕದನ ಅಂತಕ್ಕಂಥದ್ದು. ವರ್ಷ ಕೇಳಿದ್ರೆ ಕ್ರಿಸ್ತಪೂರ್ವ 326 ಅಲೆಕ್ಸಾಂಡರ್ ಮತ್ತು ಪೋರಸನ ನಡುವೆ ನಡೆದಿರ್ತಕ್ಕಂಥದ್ದು ಜೀಲಂ ನದಿಯ ದಡದಲ್ಲಿ ಅಂತಕ್ಕಂಥ, ಅಥವಾ ಇದಕ್ಕೆ ಜೀಲಂ ಕದನ ಅಂತೇಳಿ ಕೂಡ ಕರೆಯಲಾಗುತ್ತದೆ. ಇನ್ನು ಎರಡನೇದಾಗಿ ನೋಡ್ತಾ ಇದ್ದೀವಿ ಕಳಿಂಗ ಯುದ್ಧ ಅಥವಾ ಕಳಿಂಗ ಕದನ ಅಂತೇಳಿ ಕರಿಬೋದು. ಕ್ರಿಸ್ತಪೂರ್ವ 261ರಲ್ಲಿ ಯಾರ ಯಾರ ನಡುವೆ ನಡೀತು ಅಂದರೆ ರಾಜ ಅಶೋಕ ಮತ್ತು ಕಳಿಂಗದ ರಾಜನ ನಡುವೆ ನಡೆದಿರ್ತಕ್ಕಂಥ ಯುದ್ಧದಲ್ಲಿ ಅಪಾರವಾಗಿರ್ತಕ್ಕಂಥ ಹಾನಿ ಆಗಿದ್ದನ್ನು ಕಂಡು ಅಶೋಕ ಏನು ಮಾಡ್ತಾನೆ, ಇದರ ಮೇಲೆ ಯುದ್ಧಗಳೇ ಮಾಡೋದು ಬೇಡ ಇನ್ನು ಮುಂದೆ ಅಂತೇಳಿ ಆ ಯುದ್ಧದ ಪರಿಣಾಮದಿಂದಾಗಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಯಾರು? ಅಶೋಕ ಅಂತಕ್ಕಂಥದ್ದು. ಇಲ್ಲಿ ಈ ಕಳಿಂಗ ಯುದ್ಧದ ನಂತರ ಅಶೋಕ ಏನು ಮಾಡ್ತಾನೆ, ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ದ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಇನ್ನು ಮುಂದುವರೆದು ನೋಡೋದಾದರೆ ನರ್ಮದಾ ಕದನ ಅಂತಕ್ಕಂಥದ್ದು ಕ್ರಿಸ್ತಶಕ 630ರಲ್ಲಿ ಜರುಗಿರ್ತಕ್ಕಂಥದ್ದು ನರ್ಮದಾ ಕದನ. ಯಾರ ನಡುವೆ ನಡೀತು ಅಂದರೆ ಮೊದಲನೇದಾಗಿ ಇಮ್ಮಡಿ ಪುಲಿಕೇಶಿ, ಒಂದನೇ ಮಹೇಂದ್ರ ಅಂತಕ್ಕಂಥದ್ದು, ಮಹೇಂದ್ರ ನಡುವೆ ನಡೆದಿರ್ತಕ್ಕಂಥದ್ದು. ಇಮ್ಮಡಿ ಪುಲಿಕೇಶಿ ಮತ್ತು ಒಂದನೇ ಮಹೇಂದ್ರ ನಡುವೆ ನಡೆದಿರ್ತಕ್ಕಂಥ ಈ ಕದನ ನರ್ಮದಾ ಕದನ ಚಾಲುಕ್ಯ ದೊರೆಯಾಗಿರ್ತಕ್ಕಂಥ ಇಮ್ಮಡಿ ಪುಲಿಕೇಶಿಗೆ ವಿಜಯ ಆಗ್ತದ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಪಲ್ಲವರ ಒಂದನೇ ಮಹೇಂದ್ರವರ್ಮನಿಗೆ ಸೋಲಾಗ್ತದ, ಇಲ್ಲಿ ಇಮ್ಮಡಿ ಪುಲಿಕೇಶಿಗೆ ವಿಜಯ ಆಗ್ತದ ಅಂತಕ್ಕಂಥದ್ದು.
ನೆಕ್ಸ್ಟ್ ನೋಡೋದಾದರೆ ತಾಳಿಕೋಟೆ ಕದನ ಅಂತಕ್ಕಂಥದ್ದು ಬಹುಮುಖ್ಯವಾಗಿ ಕರ್ನಾಟಕದಲ್ಲಿ ಈ ಒಂದು ತಾಳಿಕೋಟೆ ಕದನ ಬಗ್ಗೆ ಬಹಳಷ್ಟು ಸಲ ಪ್ರಶ್ನೆಗಳು ಕೇಳಿದ್ದಾರೆ. ತಾಳಿಕೋಟೆ ಕದನ ಕ್ರಿಸ್ತ ಶಕ 1565ರಲ್ಲಿ ಈ ಒಂದು ಕದನ ಜರುಗಿರ್ತಕ್ಕಂಥದ್ದು. ವಿಜಯನಗರ ಸಾಮ್ರಾಜ್ಯ ದಕ್ಕನ್ ಸುಲ್ತಾನರ ನಡುವೆ. ಪ್ರಮುಖವಾಗಿ ಇಲ್ಲೊಂದು ಪ್ರಶ್ನೆ ನಿಮಗೆ, ಈ ಒಂದು ವಿಜಯನಗರ ಸಾಮ್ರಾಜ್ಯ ಮತ್ತು ದಕ್ಕನ್ ಸುಲ್ತಾನರ ನಡುವೆ ತಾಳಿಕೋಟೆ ಕದನ ನಡೆಯಿತು. ಈ 5 ಶಾಹಿ ಸುಲ್ತಾನರ ಮನೆತನಗಳು ಇದ್ವು. ಈ ಯುದ್ಧದಲ್ಲಿ ಭಾಗಿ ಆಗದಿರುವ ಸುಲ್ತಾನ ಮನೆತನ ಯಾವುದು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ಒಂದು ಕದನದಲ್ಲಿ ಏನಾಗ್ತದ, ತಾಳಿಕೋಟೆ ಕದನದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಸೋಲಾಗ್ತದ. ಕೊನೆಯದಾಗಿ ಅಳಿಯ ರಾಮರಾಜನ ಕೊಲೆಯೊಂದಿಗೆ ಈ ಸಾಮ್ರಾಜ್ಯ ಅವನತಿಯತ್ತ ನಡೀತದ. ಒಟ್ಟಾರೆಯಾಗಿ ತಾಳಿಕೋಟೆ ಕದನದಲ್ಲಿ ವಿಜಯನಗರ ಸಾಮ್ರಾಜ್ಯ ಪತನವಾಗ್ತದ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಮುಂದುವರೆದು ನೋಡೋದಾದರೆ ಪ್ಲಾಸಿ ಕದನ ಅಂತಕ್ಕಂಥ ಇತಿಹಾಸದಲ್ಲೇ ಪ್ರಮುಖವಾಗಿ ಪ್ಲಾಸಿ ಕದನದ ಮೇಲೆ ಪ್ರಶ್ನೆಗಳು ಕೇಳ್ತಾ ಬಂದಿದ್ದಾನೆ, ಮುಂದೆ ಕೂಡ ಕೇಳ್ತಕ್ಕಂಥ ಚಾನ್ಸ್. ನಾನು ಆಗಲೇ ಹೇಳಿದ ಹಾಗೆ ಹೊಂದಿಸಿ ಬರೆಯ ರೂಪದಲ್ಲಿ ಪ್ರಶ್ನೆಗಳು ಹೆಚ್ಚಾಗಿ ಕೇಳ್ತಕ್ಕಂಥದ್ದು. ಪ್ರಶ್ನೆ ಪತ್ರಿಕೆಯ ಮಾಡೆಲ್ ಚೇಂಜ್ ಆಗಿದೆ, ಹೊಂದಿಸಿ ಬರೆಯ ರೂಪದಲ್ಲಿ ಪ್ರಶ್ನೆಗಳು ಜಾಸ್ತಿ ಕೇಳ್ತಾ ಹೋಗ್ತಾನೆ, ಅದಕ್ಕೋಸ್ಕರ ಇವುಗಳು ಇಂಪಾರ್ಟೆಂಟ್ ಇದ್ದಾವೆ ಅಂತಕ್ಕಂಥದ್ದು ಹೇಳ್ತಾ ಬನ್ನಿ. ಪ್ಲಾಸಿ ಕದನ ಕ್ರಿಸ್ತಶಕ 1757ರಲ್ಲಿ ಜರುಗಿರ್ತಕ್ಕಂಥದ್ದು. ಇಲ್ಲಿ ಬ್ರಿಟಿಷರು ಮತ್ತು ಸಿರಾಜ್ ಉದ್ ದೌಲ, ಬಂಗಾಳದ ನವಾಬನಾಗಿರ್ತಕ್ಕಂಥ ಸಿರಾಜ್ ಉದ್ ದೌಲನ ನಡುವೆ ಈ ಒಂದು ಕದನ ನಡೀತದ. ಇಲ್ಲಿ ಬ್ರಿಟಿಷರ್ಗೆ ಜಯ ಆಗ್ತದ. ಇಲ್ಲಿ ಬ್ರಿಟಿಷರ ಜಯ ಆದ ನಂತರ ಏನ್ ಮಾಡ್ತಾರೆ, ಮೀರ್ ಜಾಫರ್ನನ್ನ ಬಂಗಾಳದ ನವಾಬನಾಗಿ ಆಯ್ಕೆ ಮಾಡ್ತಾರೆ. ಯಾರು? ಬ್ರಿಟಿಷರು ಅಂತಕ್ಕಂಥದ್ದು. ಸಿರಾಜ್ ಉದ್ ದೌಲಿಗೆ ಇಲ್ಲಿ ಸೋಲಾಗ್ತದೆ. ಬಂಗಾಳದ ನವಾಬ ಇರ್ತಕ್ಕಂಥ ಸಿರಾಜ್ ಉದ್ ದೌಲಾ ಮತ್ತು ಬ್ರಿಟಿಷರ ನಡುವೆ ಪ್ಲಾಸಿ ಕದನ ಜರುಗಿರ್ತಕ್ಕಂಥದ್ದು. ಇಲ್ಲಿ ಸಿರಾಜ್ ಉದ್ ದೌಲ್ಗೆ ಸೋಲಾಗ್ತದ. ಇವನ ನಂತರ ಮೀರ್ ಜಾಫರ್ ಏನಾಗ್ತಾನ, ಬಂಗಾಳದ ನವಾಬನಾಗಿ ಆಯ್ಕೆ ಆಗ್ತಾನ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಬಕ್ಸರ್ ಕದನ ನೋಡ್ತಾ ಇದ್ದೀವಿ. ಬಕ್ಸರ್ ಕದನ ಯಾವ ವರ್ಷ ಜರುಗಿತು ಅಂದರೆ 1764ರಲ್ಲಿ, ಕ್ರಿಸ್ತ ಶಕ 1764ರಲ್ಲಿ ಬಕ್ಸರ್ ಕದನ ಜರುಗಿರ್ತಕ್ಕಂಥದ್ದು. ಬ್ರಿಟಿಷರು ಮತ್ತು ಮೀರ್ ಕಾಸಿಂ, ಔದ್ನ ನವಾಬನಾಗಿರ್ತಕ್ಕಂಥ ಸುಜಾ ಉದ್ ದೌಲ್, ಮೊಘಲ ದೊರೆ ಆಗಿರ್ತಕ್ಕಂಥ ಶಾ ಆಲಂ, ಈ ಮೂರು ಜನರ ಒಕ್ಕೂಟ ಮತ್ತು ಬ್ರಿಟಿಷರ ನಡುವೆ ಯುದ್ಧ ಜರುಗಿರ್ತಕ್ಕಂಥ ಬಕ್ಸರ್ ಕದನ. ಇಲ್ಲಿ ಏನಾಗ್ತದ, ಬ್ರಿಟಿಷರ್ಗೆ ಜಯ ಆಗ್ತದ. ಇಲ್ಲಿ ಮೀರ್ ಕಾಸಿಂ, ಔದ್ನ ನವಾಬನಾಗಿರ್ತಕ್ಕಂಥ ಸುಜಾ ಉದ್ ದೌಲ್, ಮೊಘಲ ದೊರೆ ಶಾ ಆಲಂಗೆ ಸೋಲಾಗ್ತದ, ಬ್ರಿಟಿಷರ್ಗೆ ವಿಜಯ ಆಗ್ತದ. ಇಲ್ಲಿ ಏನಾಗ್ತದ, ಮೀರ್ ಜಾಫರ್ ಅಂತಕ್ಕಂಥವನಿಗೆ ಬಂಗಾಳದ ನವಾಬನಾಗಿ ಆಯ್ಕೆ ಮಾಡ್ತಾರೆ. ಮತ್ತೆ ಯಾರು? ಬ್ರಿಟಿಷರು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಮೊದಲನೇ ಪ್ಲಾಸಿ ಕದನದಲ್ಲಿ ಕೂಡ ಮೀರ್ ಜಾಫರ್ ಬಂಗಾಳದ ನವಾಬನಾಗಿ ಆಯ್ಕೆ ಆಗ್ತಾನೆ. ಮತ್ತೊಮ್ಮೆ ಮೀರ್ ಕಾಸಿಂ, ಶುಜಾ ಉದ್ದೌಲ್ ಮತ್ತು ಶಾ ಆಲಮರ ಯುದ್ಧ ಮಾಡಿರುವ ಸಂದರ್ಭದಲ್ಲಿ ಮತ್ತೆ ಬ್ರಿಟಿಷರಿಗೆ ಜಯ ಆಗ್ತದ. ಅಲ್ಲಿ ಮೀರ್ ಜಾಫರ್ನನ್ನೇ ಬಂಗಾಳದ ನವಾಬನಾಗಿ ಆಯ್ಕೆ ಮಾಡ್ತಕ್ಕಂಥದ್ದು. ಇದು ಬ್ರಿಟಿಷರ ಒಂದು ಚಾಣಕ್ಯ ನೀತಿಯಾಗಿತ್ತು ಅಂತಕ್ಕಂಥದ್ದು. ಅವರಿಗೆ ಅನುಕೂಲ ಆಗೋ ದೃಷ್ಟಿಕೋನದಿಂದ ಅವರಿಗೆ ಬೇಕಾದ ವ್ಯಕ್ತಿಗಳನ್ನು ಅಲ್ಲಿ ನವಾಬನಾಗಿ ಆಯ್ಕೆ ಮಾಡ್ತಕ್ಕಂಥದ್ದು ಅವರ ಉದ್ದೇಶ ಆಗಿತ್ತು. ಮುಂದುವರೆದು ನೋಡೋದಾದರೆ ತರೈನ್ ಕದನಗಳು ಅಂತಕ್ಕಂಥ ಪ್ರಮುಖವಾಗಿ ಇತಿಹಾಸದಲ್ಲಿ ನೋಡ್ತೀವಿ. ತರೈನ್ ಕದನಗಳ ಬಗ್ಗೆ ಪ್ರಶ್ನೆಗಳು ಕೇಳ್ತಾ ಬರ್ತಾರೆ. ಇದನ್ನು ನೋಡೋದಾದ್ರೆ ಒಂದನೇ ತರೈನ್ ಯುದ್ಧ ಅಂತಕ್ಕಂಥದ್ದು. ಒಂದನೇ ತರೈನ್ ಯುದ್ಧ ಅಂತಕ್ಕಂಥದ್ದು ಕ್ರಿಸ್ತ ಶಕ 1191ರಲ್ಲಿ ಮೂರನೇ ಪೃಥ್ವಿರಾಜ್ ಚೌಹಾಣ್ ಮತ್ತು ಮೊಹಮ್ಮದ್ ಗೋರಿ ನಡುವೆ ಈ ಯುದ್ಧ ಜರುಗಿರ್ತಕ್ಕಂಥದ್ದು. ಪ್ರಶ್ನೆ ಕೇಳ್ತಾರೆ, ಮೊದಲನೇ ತರಾಯಿನ್ ಯುದ್ಧದಲ್ಲಿ ಯಾರ ಯಾರ ನಡುವೆ ನಡೀತು ಈ ಯುದ್ಧ ಅಂತಕ್ಕಂಥದ್ದು ಒಂದಾಗಿರ್ಬೋದು, ಯಾವ ವರ್ಷದಲ್ಲಿ ಕದನ ಜರುಗಿತು ಅಂತಕ್ಕಂಥದ್ದಾಗಿರ್ಬೋದು, ಒಂದನೇ ತರಾಯಿನ್ ಯುದ್ಧದಲ್ಲಿ ಯಾರಿಗೆ ವಿಜಯ ಪಡೆದರು ಅಂತಕ್ಕಂಥದ್ದಾಗಿರ್ಬೋದು. ಹೀಗೆ ಪ್ರಶ್ನೆಗಳು ಕೇಳ್ತಾ ಬರ್ತಾರೆ. ಒಂದನೇ ತರಾಯಿನ್ ಯುದ್ಧ ಕ್ರಿಸ್ತ ಶಕ 1191ರಲ್ಲಿ ಮೂರನೇ ಪೃಥ್ವಿರಾಜ್ ಚೌಹಾಣ್ ಮತ್ತು ಮೊಹಮ್ಮದ್ ಗೋರಿ ನಡುವೆ ಈ ಯುದ್ಧ ಜರುಗಿರ್ತಕ್ಕಂಥದ್ದು. ಇಲ್ಲೇನಾಗ್ತದ, ಪೃಥ್ವಿರಾಜ್ ಚೌಹಾಣನಿಗೆ ವಿಜಯ ಆಗ್ತದ ಅಂತಕ್ಕಂಥದ್ದು. ಇಲ್ಲಿ ಮೊಹಮ್ಮದ್ ಗೋರಿಗೆ ಸೋಲಾಗ್ತದ, ಪೃಥ್ವಿರಾಜ್ ಚೌಹಾಣನಿಗೆ ವಿಜಯ ಆಗ್ತದ ಅಂತಕ್ಕಂಥ ಮೊದಲನೇ ತರಾಯಿನ್ ಯುದ್ಧದಲ್ಲಿ ಅಂತಕ್ಕಂಥ. ಇನ್ನು ನೋಡ್ತೀವಿ ಎರಡನೇ ತರಾಯಿನ್ ಕದನ ಕ್ರಿಸ್ತ ಶಕ 1192ರಲ್ಲಿ, ಒಂದು ವರ್ಷದ ನಂತರ ಎರಡನೇ ತರಾಯಿನ್ ಯುದ್ಧ ನಡೀತದ. ಮೂರನೇ ಪೃಥ್ವಿರಾಜ್ ಚೌಹಾಣ್ ಮತ್ತು ಮೊಹಮ್ಮದ್ ಗೋರಿ ನಡುವೆ ಮತ್ತೆ ಆ ಕದನ ಜರುಗ್ತದ. ಇಲ್ಲಿ ಏನಾಗ್ತದ, ಪೃಥ್ವಿರಾಜ್ ಚೌಹಾಣನಿಗೆ ಸೋಲಾಗ್ತದ, ಮೊಹಮ್ಮದ್ ಗೋರಿ ಗೆಲುವಾಗ್ತದ ಎರಡನೇ ತರಾಯಿನ್ ಯುದ್ಧದಲ್ಲಿ ಅಂತಕ್ಕಂಥದ್ದು. ಪ್ರಮುಖವಾಗಿ ಮತ್ತೆ ಇಲ್ಲಿ ಸೋಲಾದ ನಂತರ ಮತ್ತೆ ಮೂರನೇ ತರಾಯಿನ್ ಯುದ್ಧಕ್ಕೆ ಆಗಿದ್ದು ಯಾವ ವರ್ಷ ಅಂದರೆ ಮೂರನೇ ತರಾಯಿನ್ ಕದನ ಕ್ರಿಸ್ತ ಶಕ 1216ರಲ್ಲಿ ಇಲ್ಲಿ ಇಲ್ತಮಶ್ ಮತ್ತು ತಾಜುದ್ದೀನ್ ಯಲ್ದೋಜನ ನಡುವೆ. ಪ್ರಮುಖವಾಗಿ ಮೂರನೇ ತರಾಯಿನ್ ಯುದ್ಧ ಯಾರ ಯಾರ ನಡುವೆ ನಡೀತು ಅಂದರೆ ಇಲ್ತಮಶ್ ಮತ್ತು ತಾಜುದ್ದೀನ್ ಯಲ್ದೋಜ್ ನಡುವೆ ಈ ಮೂರನೇ ತರಾಯಿನ್ ಯುದ್ಧ ನಡೀತದೆ. ಇಲ್ಲಿ ಏನಾಗ್ತದ, ಇಲ್ತಮಸ್ಗೆ ವಿಜಯ ಆಗ್ತದ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಮೂರು ಪ್ರಮುಖ ತರಾಯಿನ್ ಕದನಗಳು ನೆನಪಿನಾಗ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸಮಯ ಇದ್ದರೆ ಒಂದು ನೋಟ್ಬುಕ್ಕಲ್ಲಿ ಬರೆದು ಇಟ್ಕೊಳ್ಳಿ, ಎಕ್ಸಾಮ್ ಸಮಯದಲ್ಲಿ ರಿವಿಷನ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತದ ಅಂತಕ್ಕಂಥದ್ದು ಹೇಳ್ತಾ ಮುಂದುವರಿದ ನೋಡ್ತಾ ಹೋಗೋಣ. ಎಸ್, ಪ್ರಮುಖವಾಗಿ ಪಾಣಿಪತ್ ಕದನಗಳು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ಪಾಣಿಪತ್ ಕದನಗಳು ಪ್ರಮುಖವಾಗಿ ಮೂರು ಪಾಣಿಪತ್ ಕದನಗಳು ನಡೀತವ. ಯಾರ ಯಾರ ನಡುವೆ ಯಾವ ಒಪ್ಪಂದ ಅಂತಕ್ಕಂಥದ್ದು ಕೂಡ ಪ್ರಮುಖವಾಗಿ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಯಾರಿಗೆ ವಿಜಯ ಆಯಿತು ಅಂತಕ್ಕಂಥದ್ದು ಕೂಡ ಮುಖ್ಯ ಆಗ್ತದ. ಒಂದನೇ ಪಾಣಿಪತ್ ಕದನ ಯಾವ ವರ್ಷ ಜರುಗಿತು ಅಂದರೆ ಕ್ರಿಸ್ತ ಶಕ 1526ರಲ್ಲಿ, 1526ರಲ್ಲಿ ಒಂದನೇ ಪಾಣಿಪತ್ ಕದನ ಜರುಗಿರ್ತಕ್ಕಂಥದ್ದು. ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ನಡುವೆ ಈ ಒಂದು ಕದನ ಜರುಗಿರ್ತಕ್ಕಂಥದ್ದು. ಕ್ರಿಸ್ತ ಶಕ 1526ರಲ್ಲಿ ಒಂದನೇ ಪಾಣಿಪತ್ ಕದನ ಜರುಗಿರ್ತಕ್ಕಂಥದ್ದು. ಈ ಒಂದು ಕದನದಲ್ಲಿ ಬಾಬರ್ನಿಂದ ಮೊಘಲ ಸಾಮ್ರಾಜ್ಯ ಸ್ಥಾಪನೆ ಆಗ್ತದ. ಇಲ್ಲಿ ಅಂದರೆ ಇಬ್ರಾಹಿಂ ಲೋಧಿಗೆ ಸೋಲಾಯಿತು ಅಂತಕ್ಕಂಥದ್ದು ಗಮನಿಸಬಹುದು. ಒಂದನೇ ಪಾಣಿಪತ್ ಯುದ್ಧದಲ್ಲಿ ಮೊಘಲ ಸಾಮ್ರಾಜ್ಯ ಸ್ಥಾಪನೆಗೆ ಬಾಬರ್ನಿಂದ ಕಾರಣ ಆಗ್ತದ. ಪ್ರಮುಖವಾಗಿ ಇಲ್ಲಿ ಬಾಬರ್ನಿಗೆ ವಿಜಯ ಆಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಇನ್ನು ಎರಡನೇ ಪಾಣಿಪತ್ ಕದನ ಕ್ರಿಸ್ತ ಶಕ 1556ರಲ್ಲಿ ಈ ಕದನ ಜರುಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಕದನದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಅಕ್ಬರ್ ಮತ್ತು ಹೇಮು ಅಂತಕ್ಕಂಥವ್ರು. ಈ ಒಂದು ಕದನದಲ್ಲಿ ಏನಾಗ್ತದ, ಅಕ್ಬರನಿಗೆ ವಿಜಯ ಆಗ್ತದ ಅಂತಕ್ಕಂಥದ್ದು. ಎರಡನೇ ಪಾಣಿಪತ್ ಕದನದಲ್ಲಿ ಇಲ್ಲಿ ಹೇಮು ಸೋಲಾಲ್ಪಡ್ತಾನೆ, ಅಕ್ಬರನಿಗೆ ವಿಜಯ ಆಗ್ತದ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಇನ್ನು ಮೂರನೇ ಪಾಣಿಪತ್ ಕದನ 1761ರಲ್ಲಿ ಬಾಲಾಜಿ ಬಾಜಿರಾವ್ ಅಹ್ಮದ್ ಶಾ ಅಬ್ದಾಲಿ ನಡುವೆ ನಡೆದಿರ್ತಕ್ಕಂಥದ್ದು. ಇಲ್ಲೇನಾಗ್ತದ, ಅಹ್ಮದ್ ಶಾ ಅಬ್ದಾಲಿಗೆ ವಿಜಯ ಆಗ್ತದ, ಮರಾಠರಿಗೆ ಸೋಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಮೂರನೇ ಪಾಣಿಪತ್ ಕದನದಲ್ಲಿ ಬಾಲಾಜಿ ಬಾಜಿರಾವ್ಗೆ ಸೋಲಾಗ್ತದ ಅಂತ ಅಂದರೆ ಮರಾಠರ ಪ್ರತಿನಿಧಿಯಾಗಿರ್ತಕ್ಕಂಥ ಬಾಲಾಜಿ ಬಾಜಿರಾವ್ಗೆ ಸೋಲಾಗ್ತದ, ಅಹ್ಮದ್ ಶಾ ಅಬ್ದಾಲಿಗೆ ವಿಜಯ ಆಗ್ತದ. ಇವು ಮೂರು ಪ್ರಮುಖ ಪಾಣಿಪತ್ ಕದನಗಳು ಅಂತಕ್ಕಂಥದ್ದು. ಸ್ಪರ್ಧಾತ್ಮಕ ದೃಷ್ಟಿಕೋನದಿಂದ ಒಂದು ಕಡೆ ಇಸ್ವಿಗಳು ಕೊಡ್ಬೋದು, ಒಂದು ಕಡೆ ಯಾರು ವಿಜಯ ಆದರು ಅಂತಕ್ಕಂಥದ್ದು ಅಥವಾ ಯಾವ ವರ್ಷ ಜರುಗಿತು ಅಂತಕ್ಕಂಥದ್ದು ಕೊಡ್ಬೋದು. ಅಂದರೆ ಯಾರಿಗೆ ವಿಜಯ ಆಯಿತು, ಒಂದು ಕಡೆ ಪಾಣಿಪತ್ ಕದನ 1 2 3 ಅಂತ ಕೊಟ್ಟು ಆಯ್ಕೆಗಳ ಕೊಡ್ತಕ್ಕಂಥದ್ದು. ಆ ರೀತಿ ಪ್ರಶ್ನೆಗಳು ಹೆಚ್ಚಾಗಿ ಕೇಳೋದ್ರಿಂದ ನಿಮಗೆ ಪರೀಕ್ಷಾ ಸಂದರ್ಭದಲ್ಲಿ ಎಲ್ಲವೂ ಕೂಡ ಓದ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಕ್ವಿಕ್ಕಾಗಿ ನೋಟ್ಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಬೇಕು. ಅದಕ್ಕೋಸ್ಕರ ಇಂಥವುಗಳನ್ನು ಬರೆದಿಟ್ಕೊಂಡ್ರೆ ಒಂದು ಸೈಡಲ್ಲಿ ಪರೀಕ್ಷಾ ಸಂದರ್ಭದಲ್ಲಿ ನಿಮಗೆ ರಿವಿಷನ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಹೇಳ್ತಾ ಬನ್ನಿ ಮುಂದುವರೆದು ನೋಡೋಣ. ಎಸ್, ಕರ್ನಾಟಕ ಯುದ್ಧಗಳು ಅಂತಕ್ಕಂಥದ್ದು ಅಥವಾ ಕರ್ನಾಟಕ ಕದನಗಳು ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಕೂಡ ಮೂರು ಕರ್ನಾಟಕ ಯುದ್ಧಗಳು ಜರುಗಿರ್ತಕ್ಕಂಥದ್ದು. ಒಂದನೇ ಕರ್ನಾಟಕ ಯುದ್ಧ ಕ್ರಿಸ್ತ ಶಕ 746ರಿಂದ 48ರಲ್ಲಿ ಜರುಗಿರ್ತಕ್ಕಂಥದ್ದು ಮೊದಲ ಕರ್ನಾಟಕ ಯುದ್ಧಗಳು. ಪ್ರಮುಖವಾಗಿ ಈ ಕರ್ನಾಟಕ ಯುದ್ಧಗಳು ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಅವರ ಆಧಿಪತ್ಯಕ್ಕೋಸ್ಕರ ನಡೆದಿರ್ತಕ್ಕಂಥ ಯುದ್ಧಗಳೇ ಕರ್ನಾಟಕ ಯುದ್ಧಗಳು. ಮೊದಲ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರ ಡೂಪ್ಲೆ, ಎಸ್ ಗಮನಿಸ್ತಾ ಇದ್ದೀರಿ, ಫ್ರೆಂಚರ ಡೂಪ್ಲೆ ಬ್ರಿಟಿಷರ ರಾಬರ್ಟ್ ಕ್ಲೈವನ್ ನಡುವೆ ನಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ನಡೆದಿರ್ತಕ್ಕಂಥ ಫ್ರೆಂಚರ ಪ್ರತಿನಿಧಿಯಾಗಿರ್ತಕ್ಕಂಥ ಡೂಪ್ಲೆ ಬ್ರಿಟಿಷರ ಪ್ರತಿನಿಧಿಯಾಗಿರ್ತಕ್ಕಂಥ ರಾಬರ್ಟ್ ಕ್ಲೈವರ ಮಧ್ಯೆ ಈ ಒಂದು ಒಂದನೇ ಕರ್ನಾಟಕ ಯುದ್ಧ ಜರುಗಿರ್ತಕ್ಕಂಥದ್ದು. ಯಾವ ಒಪ್ಪಂದ ಅಂದರೆ ಎಕ್ಸ್ಲಾ ಚಾಪೆಲ್ ಒಪ್ಪಂದ ಅಂತಕ್ಕಂಥ ಗಮನಿಸ್ತಾ ಇದ್ದೀರಿ. ಎಸ್, ಎಕ್ಸ್ಲಾ ಚಾಪೆಲ್ ಒಪ್ಪಂದ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಈ ಒಪ್ಪಂದದೊಂದಿಗೆ ಮೊದಲ ಕರ್ನಾಟಕ ಯುದ್ಧ ಕೊನೆಗೊಳ್ಳುತ್ತದ ಅಂತಕ್ಕಂಥ, ಇಲ್ಲಿ ಫ್ರೆಂಚರಿಗೆ ವಿಜಯ ಆಗ್ತದ ಅಂತಕ್ಕಂಥ ಗಮನಿಸಬಹುದು. ಮೊದಲ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರ ಡೂಪ್ಲೆಗೆ ವಿಜಯಶಾಲಿ ಆಗ್ತಾನ ಈ ಒಂದು ಯುದ್ಧದಲ್ಲಿ ಅಂತಕ್ಕಂಥದ್ದು. ಒಂದನೇ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ಎರಡನೇ ಕರ್ನಾಟಕ ಯುದ್ಧ ಗಮನಿಸ್ತಾ ಇದ್ದೀವಿ. ಎರಡನೇ ಕರ್ನಾಟಕ ಯುದ್ಧ ಕ್ರಿಸ್ತಶಕ 1749ರಿಂದ 54ರವರೆಗೆ ಈ ಒಂದು ಕದನ ಜರುಗಿರ್ತಕ್ಕಂಥದ್ದು. ಎರಡನೇ ಕರ್ನಾಟಕ ಯುದ್ಧ ಫ್ರೆಂಚರ ಡೂಪ್ಲೆ ಮತ್ತೆ ಅವರೇ ಕದನಕ್ಕೆ ಎಂಟ್ರಿ ಕೊಡ್ತಾರೆ. ಯಾರು? ಫ್ರೆಂಚರ ಡೂಪ್ಲೆ, ಬ್ರಿಟಿಷರ ಬಾರ್ನೆಟ್ ಅಂತಕ್ಕಂಥವ್ರು. ಇಲ್ಲಿ ರಾಬರ್ಟ್ ಕ್ಲೈವ್ನ ಬದಲಿ ಬಾರ್ನೆಟ್ ಅಂತಕ್ಕಂಥವ ಇಲ್ಲಿ ಎಂಟ್ರಿ ಆಗ್ತದ. ಈ ಒಂದು ಕದನದಲ್ಲಿ ಬಾರ್ನೆಟ್ಗೆ ವಿಜಯ ಆಗ್ತದ, ಇಲ್ಲಿ ಡೂಪ್ಲೆಗೆ ಸೋಲಾಗ್ತದ ಅಂತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಎರಡನೇ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರಿಗೆ ಸೋಲಾಗುತ್ತೆ, ಬ್ರಿಟಿಷರಿಗೆ ವಿಜಯ ಆಗ್ತದ. ಇಲ್ಲಿ ಯಾವ ಒಪ್ಪಂದದೊಂದಿಗೆ ಯುದ್ಧ ಕೊನೆಗೊಂಡಿತು ಅಂದರೆ ಪಾಂಡಿಚೇರಿ ಒಪ್ಪಂದದೊಂದಿಗೆ ಒಂದನೇ ಕರ್ನಾಟಕ ಯುದ್ಧ ಕೊನೆಗೊಂಡಿತು ಅಂತಕ್ಕಂಥದ್ದು. ಇನ್ನು ಮೂರನೇ ಕರ್ನಾಟಕ ಯುದ್ಧ ಕ್ರಿಸ್ತಶಕ 1758ರಿಂದ 63ರವರೆಗೆ ಮೂರನೇ ಕರ್ನಾಟಕ ಯುದ್ಧ ಜರುಗಿತು ಅಂತಕ್ಕಂಥದ್ದು. ಇಲ್ಲಿ ಫ್ರೆಂಚರ ಕೌಂಟ್ ಡಿ ಲ್ಯಾಲಿ ಅಂತಕ್ಕಂಥವ ಪ್ರತಿನಿಧಿಯಾಗಿರ್ತಾನೆ. ಅದೇ ರೀತಿ ಬ್ರಿಟಿಷರ ಪ್ರತಿನಿಧಿ ಯಾರಂದರೆ ಸರ್ ಐರ್ಕೂಟನ ಮಧ್ಯೆ ಈ ಒಂದು ಕದನ ಜರುಗಿರ್ತಕ್ಕಂಥದ್ದು ಮೂರನೇ ಕರ್ನಾಟಕ ಯುದ್ಧ. ಫ್ರೆಂಚ್ ಕೌಂಟ್ ಡಿ ಲ್ಯಾಲಿ, ಬ್ರಿಟಿಷರ ಸರ್ ಐರ್ಕೂಟನ ಮಧ್ಯೆ ಮೂರನೇ ಕರ್ನಾಟಕ ಯುದ್ಧ ಜರುಗಿರ್ತಕ್ಕಂಥದ್ದು. ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು ಅಂದರೆ ಪ್ಯಾರಿಸ್ ಒಪ್ಪಂದದೊಂದಿಗೆ. ಮೂರನೇ ಕರ್ನಾಟಕ ಯುದ್ಧ ಪ್ಯಾರಿಸ್ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು ಅಂತಕ್ಕಂಥದ್ದು. ಒಂದು ಇಲ್ಲಿ ಯಾವ ರೀತಿ ಪ್ರಶ್ನೆ ಬರ್ಬೋದು ಅಂದರೆ, ಒಂದು ಕಡೆ ಯುದ್ಧಗಳು, ಕರ್ನಾಟಕ ಯುದ್ಧಗಳು, ಒಂದನೇ ಕರ್ನಾಟಕ ಯುದ್ಧ, ಎರಡನೇ ಕರ್ನಾಟಕ ಯುದ್ಧ, ಮೂರನೇ ಕರ್ನಾಟಕ ಯುದ್ಧ ಅಂತ ಕೊಟ್ಬಿಟ್ಟು ಒಪ್ಪಂದಗಳು ಎಕ್ಸ್ಲಾ ಚಾಪೆಲ್ ಒಪ್ಪಂದ, ಪಾಂಡಿಚೇರಿ ಒಪ್ಪಂದ, ಪ್ಯಾರಿಸ್ ಒಪ್ಪಂದ ಅಂತೇಳಿ ಅದಲು ಬದಲು ಮಾಡಿಕೊಟ್ಟು ಹೊಂದಿಸಿ ಬರೆಯ ರೂಪದಲ್ಲಿ ಪ್ರಶ್ನೆ ಕೇಳ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಒಂದನೇ ಕರ್ನಾಟಕ ಯುದ್ಧ ಫ್ರೆಂಚರ ಡೂಪ್ಲೆ ಮತ್ತು ಬ್ರಿಟಿಷರ ರಾಬರ್ಟ್ ಕ್ಲೈವ್ ಮಧ್ಯೆ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ. ಎರಡನೇ ಕರ್ನಾಟಕ ಯುದ್ಧ ಫ್ರೆಂಚರ ಡೂಪ್ಲೆ ಹಾಗೂ ಬ್ರಿಟಿಷರ ಬಾರ್ನೆಟ್ ನಡುವೆ ಪಾಂಡಿಚೇರಿ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಮೂರನೇದಾಗಿ ಫ್ರೆಂಚರ ಕೌಂಟ್ ಡಿ ಲ್ಯಾಲಿ, ಬ್ರಿಟಿಷರ ಸರ್ ಐರ್ಕೂಟ್ ಮಧ್ಯೆ ಪ್ಯಾರಿಸ್ ಒಪ್ಪಂದದೊಂದಿಗೆ ಮೂರನೇ ಕರ್ನಾಟಕ ಯುದ್ಧ ಮುಕ್ತಾಯವಾಗುತ್ತೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಬೇಕಾದ್ರೆ ನೀವು ಈ ಒಂದು ವಿಡಿಯೋನ ಪಾಸ್ ಮಾಡಿಬಿಟ್ಟು ಇದನ್ನು ಬರ್ಕೊಂಡು ಎಕ್ಸಾಮ್ ಹತ್ರ ಬಂದಾಗ ನೀವು ರಿವಿಷನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ನೋಡೋಣ. ಎಸ್, ಪ್ರಮುಖವಾಗಿ ನೋಡ್ತಾ ಇದ್ದೀವಿ ಆಂಗ್ಲೋ ಮರಾಠ ಯುದ್ಧಗಳು ಅಂತಕ್ಕಂಥದ್ದು. ಪ್ರಮುಖವಾಗಿ ಆಂಗ್ಲೋ ಮರಾಠ ಯುದ್ಧಗಳು ಮೂರು ಜರುಗಿರ್ತಕ್ಕಂಥ, ಪ್ರಮುಖವಾಗಿ ಆಲ್ಮೋಸ್ಟ್ ಇತಿಹಾಸದಲ್ಲಿ ನೋಡೋದ್ರ ಪ್ರಕಾರ ಆಂಗ್ಲೋ ಸಿಖ್ ಯುದ್ಧಗಳಾಗಿರ್ಬೋದು, ಆಂಗ್ಲೋ ಮರಾಠ ಯುದ್ಧಗಳಾಗಿರ್ಬೋದು, ಹೀಗೆ ಆಂಗ್ಲೋ ಮೈಸೂರು ಯುದ್ಧಗಳಾಗಿರ್ಬೋದು, ಪ್ರಮುಖವಾಗಿ ಇದ್ರ ಮೇಲೆ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಎಸ್, ಒಂದನೇ ಆಂಗ್ಲೋ ಮರಾಠ ಯುದ್ಧಗಳು ನೋಡೋದಾದರೆ, ಎಸ್, ಒಂದನೇ ಆಂಗ್ಲೋ ಮರಾಠ ಯುದ್ಧ ಕ್ರಿಸ್ತ ಶಕ 1775ರಿಂದ 82ರ ತನಕ ನಡೆದಿರ್ತಕ್ಕಂಥದ್ದು. ಬ್ರಿಟಿಷರ ವಾರನ್ ಹೆಸ್ಟಿಂಗ್ಸ್, ಬ್ರಿಟಿಷರ ಪ್ರತಿನಿಧಿ ವಾರನ್ ಹೆಸ್ಟಿಂಗ್ಸ್, ನಾನಾ ಫಡ್ನವೀಸ ಮತ್ತು ಸಿಂಧೆ ಭೋಸ್ಲೆ ಅಂತಕ್ಕಂಥವ್ರು ಈ ಮನೆತನದ ಪ್ರತಿನಿಧಿಗಳು ಭಾಗವಹಿಸಿ ಈ ಯುದ್ಧದಲ್ಲಿ ಭಾಗಿಯಾಗಿರ್ತಕ್ಕಂಥ ಬ್ರಿಟಿಷರ ವಾರ್ನರ್ ಹೆಸ್ಟಿಂಗ್ಸ್, ನಾನಾ ಫಡ್ನವೀಸ, ಸಿಂಧೆ ಭೋಸ್ಲೆ ಅಂತಕ್ಕಂಥವ್ರು. ಈ ಒಂದು ಯುದ್ಧದಲ್ಲಿ ಪ್ರಮುಖವಾಗಿ ಸಾಲ್ಬಾಯಿ ಒಪ್ಪಂದದೊಂದಿಗೆ ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯಿ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ನೋಡ್ತಾ ಇದ್ದೀವಿ. ಕ್ರಿಸ್ತ ಶಕ 1803ರಿಂದ 5ರವರೆಗೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಜರುಗಿರ್ತಕ್ಕಂಥದ್ದು. ಬ್ರಿಟಿಷರ ಪ್ರತಿನಿಧಿ ಲಾರ್ಡ್ ವೆಲ್ಲೆಸ್ಲಿ, ಎರಡನೇ ಬಾಜಿರಾವ್, ರಘೋಜಿ ಭೋಸ್ಲೆ, ಹೋಳ್ಕರ್ ಇವರು ಮರಾಠ ಮನೆತನದ ಪ್ರತಿನಿಧಿಗಳಾಗಿ ಭಾಗವಹಿಸಿದ್ರು. ಇಲ್ಲಿ ಬೆಸ್ಸಿನ್ ಒಪ್ಪಂದದೊಂದಿಗೆ, ಯಾವ ಒಪ್ಪಂದ ಅಂತ ಕೇಳಿದ್ರೆ ಬೆಸ್ಸಿನ್ ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಗೊಳ್ಳುತ್ತೆ ಅಂತಕ್ಕಂಥದ್ದು. ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯಿ ಒಪ್ಪಂದ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಬೆಸ್ಸಿನ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ. ಇನ್ನು ಮೂರನೇ ಆಂಗ್ಲೋ ಮರಾಠ ಯುದ್ಧ ನೋಡ್ತಾ ಇದ್ದೀವಿ. ಮೂರನೇ ಆಂಗ್ಲೋ ಮರಾಠ ಯುದ್ಧ 1817ರಿಂದ 1818ರವರೆಗೆ ಬ್ರಿಟಿಷರ ಲಾರ್ಡ್ ಹೆಸ್ಟಿಂಗ್ ಮತ್ತು ಎರಡನೇ ಬಾಜಿರಾವ್ ಭೋಸ್ಲೆ ನಡುವೆ ನಡೆದಿರ್ತಕ್ಕಂಥ ಕದನ. ಈ ಒಂದು ಕದನದಲ್ಲಿ ಯಾವುದೇ ಒಪ್ಪಂದ ಆಗುವುದಿಲ್ಲ. ಆದರೆ ಇಲ್ಲಿ ಪೇಶ್ವೆ ಹುದ್ದೆ ಅಂತಕ್ಕಂಥ ಮರಾಠರ ಮನೆತನದಲ್ಲಿದ್ದ ಪೇಶ್ವೆ ಹುದ್ದೆ ಅಂತಕ್ಕಂಥದ್ದು ರದ್ದಾಗುತ್ತೆ ಅಂತಕ್ಕಂಥದ್ದು ಪ್ರಮುಖವಾಗಿ ಗಮನಿಸಬಹುದು. 1818ರಲ್ಲಿ ಪೇಶ್ವೆ ಹುದ್ದೆಯನ್ನು ರದ್ದು ಮಾಡ್ತಾರೆ ಅಂತಕ್ಕಂಥದ್ದು. ಪ್ರಮುಖ ಮೂರು ಆಂಗ್ಲೋ ಮರಾಠ ಯುದ್ಧಗಳು. ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯಿ ಒಪ್ಪಂದ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಬೆಸ್ಸಿನ್ ಒಪ್ಪಂದ, ಮೂರನೇ ಆಂಗ್ಲೋ ಮರಾಠ ಯುದ್ಧ ಈ ಪೇಶ್ವೆ ಹುದ್ದೆ ರದ್ದತಿಯೊಂದಿಗೆ ಮೂರನೇ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಳ್ಳುತ್ತೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಮುಂದುವರೆದು ನೋಡ್ತಾ ಇದ್ದೀವಿ ಆಂಗ್ಲೋ ಸಿಖ್ ಯುದ್ಧಗಳು. ಎರಡು ಪ್ರಮುಖ ಆಂಗ್ಲೋ ಸಿಖ್ ಯುದ್ಧಗಳು ಜರುಗಿರ್ತಕ್ಕಂಥದ್ದು. ಒಂದನೇ ಆಂಗ್ಲೋ ಸಿಖ್ ಯುದ್ಧ 1845ರಿಂದ 46ರಲ್ಲಿ ಅವಧಿಯಲ್ಲಿ ಜರುಗಿರ್ತಕ್ಕಂಥದ್ದು. ಲಾರ್ಡ್ ಹಾರ್ಡಿಂಜ್, ಸರ್ ಹ್ಯೂಗೋ, ರಾಣಿ ಜಿಮ್ದಾನ್, ಲಾಲ್ ಸಿಂಗ್, ಶೇರ್ ಸಿಂಗರ ಮಧ್ಯೆ ಜರುಗಿರ್ತಕ್ಕಂಥದ್ದು. ಇವರು ಬೈರುವಾಲ ಒಪ್ಪಂದ ಅಥವಾ ಲಾಹೋರ್ ಒಪ್ಪಂದದೊಂದಿಗೆ ಒಂದನೇ ಆಂಗ್ಲೋ ಮೈಸೂರು ಸಾರಿ ಒಂದನೇ ಆಂಗ್ಲೋ ಸಿಖ್ ಯುದ್ಧ ಕೊನೆಗೊಳ್ಳುತ್ತೆ ಅಂತಕ್ಕಂಥದ್ದು. ಪ್ರಮುಖವಾಗಿ ಒಂದನೇ ಆಂಗ್ಲೋ ಸಿಖ್ ಯುದ್ಧ ಬ್ರಿಟಿಷರ ಲಾರ್ಡ್ ಹಾರ್ಡಿಂಜ್, ಸರ್ ಹ್ಯೂಗೋ, ರಾಣಿ ಜಿಂದಾನ್, ಲಾಲ್ ಸಿಂಗ್, ಶೇರ್ ಸಿಂಗರ ಮಧ್ಯ ಜರುಗಿರ್ತಕ್ಕಂಥದ್ದು ಯಾವ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತದೆ ಅಂದರೆ ಆಂಗ್ಲೋ ಸಿಖ್ ಯುದ್ಧ ಬೈರ್ವಾಲ ಒಪ್ಪಂದ ಅಥವಾ ಲಾಹೋರು ಒಪ್ಪಂದ ಅಂತಕ್ಕಂಥದ್ದು. ಇವೆರಡೂ ಕೂಡ ಒಂದಕ್ಕೆ ಕರೀತಾರೆ. ಬೈರ್ವಾಲ ಒಪ್ಪಂದ ಅಂತ ಬಂದರು ಓಕೆ, ಲಾಹೋರು ಒಪ್ಪಂದ ಅಂದರು ಈ ಒಂದು ಕದನ ಮುಕ್ತಾಯ ಆಯಿತು ಅಂತಕ್ಕಂಥದ್ದು ನೋಡ್ಬೋದು. ಇನ್ನು ಅದೇ ರೀತಿ ಎರಡನೇ ಆಂಗ್ಲೋ ಸಿಖ್ ಯುದ್ಧ ನೋಡೋದಾದರೆ ಇಲ್ಲಿ ಈ ಎರಡನೇ ಆಂಗ್ಲೋ ಸಿಖ್ ಯುದ್ಧನ ಪಿರಂಗಿ ಕದನ ಅಂತೇಳಿ ಕೂಡ ಕರೆಯಲಾಗ್ತದೆ, ಪಿರಂಗಿಗಳ ಕದನ ಅಂತೇಳಿ. 1848ರಿಂದ 49ರ ಅವಧಿಯಲ್ಲಿ ಜರುಗಿರ್ತಕ್ಕಂಥದ್ದು. Lord Dalhousie, Charles Napier, Duleep Singh, Rani Jindana, Raja Duleep ಸಿಂಗನನ್ನು ಇಂಗ್ಲೆಂಡ್ಗೆ ಕಳುಹಿಸಲಾಯಿತು ಅಂತಕ್ಕಂಥ. ಈ ಯುದ್ಧ ಕೊನೆಯ ನಂತರ ಏನಾಗ್ತದೆ, ರಾಜ ದುಲೀಪ್ ಸಿಂಗನನ್ನು ಇಂಗ್ಲೆಂಡ್ಗೆ ಕಳುಹಿಸಲಾಯಿತು ಅಂತಕ್ಕಂಥದ್ದು. ಪ್ರಮುಖವಾಗಿ ಎರಡು ಆಂಗ್ಲೋ ಸಿಖ್ ಯುದ್ಧಗಳು ಅಂತಕ್ಕಂಥದ್ದು. ಒಂದನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಬೈರ್ವಾಲ ಒಪ್ಪಂದ ಅಥವಾ ಲಾಹೋರ್ ಒಪ್ಪಂದದೊಂದಿಗೆ ಯುದ್ಧ ಕೊನೆಗೊಂಡಿತು ಅಂತಕ್ಕಂಥದ್ದು. ಎರಡನೇ ಆಂಗ್ಲೋ ಸಿಖ್ ಯುದ್ಧವನ್ನು ಪಿರಂಗಿಗಳ ಕದನ ಅಂತೇಳಿ ಕೂಡ ಕರೆಯಲಾಗುತ್ತದೆ ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಪ್ರಮುಖವಾಗಿ ನೋಡ್ತಾ ಇದ್ದೀವಿ ಆಂಗ್ಲೋ ಮೈಸೂರು ಯುದ್ಧಗಳು. ಪ್ರಮುಖವಾಗಿ 4 ಆಂಗ್ಲೋ ಮೈಸೂರು ಯುದ್ಧಗಳು ಜರುಗುತ್ತದ. ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಅಂತಕ್ಕಂಥದ್ದು ಎಸ್ ನೋಡ್ತಾ ಇದ್ದೀವಿ 1767ರಿಂದ 69ರ ಅವಧಿಯಲ್ಲಿ ಹೈದರಾಲಿ, ಆಮೇಲೆ ತ್ರಿಕೂಟ ಸೈನ್ಯ ಒಕ್ಕೂಟ ಅಂತಕ್ಕಂಥದ್ದು, ಬ್ರಿಟಿಷರು, ಮರಾಠರು, ನಿಜಾಮರು ಸೇರಿ ಹೈದರಾಲಿ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥದ್ದು. ಈ ಒಂದು ಯುದ್ಧದಲ್ಲಿ ಹೈದರಾಲಿ ವಿಜಯಶಾಲಿ ಆಗ್ತಾನ. ಇಲ್ಲಿ ಮದ್ರಾಸ್ ಒಪ್ಪಂದದೊಂದಿಗೆ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಳ್ಳುತ್ತೆ ಅಂತಕ್ಕಂಥದ್ದು ಗಮನಿಸಬಹುದು. ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ ಅಂತಕ್ಕಂಥದ್ದು. ಇನ್ನು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನೋಡೋದಾದರೆ 1780ರಿಂದ 84ರವರೆಗೆ ಈ ಯುದ್ಧದಲ್ಲಿ ಭಾಗವಹಿಸಿದವರು ಯಾರಂದರೆ ಬ್ರಿಟಿಷರ ವಾರನ್ ಹೆಸ್ಟಿಂಗ್ಸ್, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರು ಭಾಗವಹಿಸಿರ್ತಕ್ಕಂಥ ಕದನ. ಇಲ್ಲಿ ಈ ಕಥನದಲ್ಲಿ ಮಂಗಳೂರು ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ ಅಂತಕ್ಕಂಥದ್ದು. ಬ್ರಿಟಿಷರ ವಾರನ್ ಹೆಸ್ಟಿಂಗ್ಸ್, ಹೈದರಾಲಿ ಮತ್ತು ಟಿಪ್ಪು ಇಬ್ಬರು ಸೇರಿ ಈ ಯುದ್ಧದಲ್ಲಿ ಭಾಗಿಯಾಗಿದ್ದರು ಅಂತಕ್ಕಂಥದ್ದು. ಇನ್ನು ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನೋಡೋದಾದರೆ 1790ರಿಂದ 92ರ ಅವಧಿಯಲ್ಲಿ ಬ್ರಿಟಿಷರ ಲಾರ್ಡ್ ಕಾರ್ನ್ವಾಲಿಸ್ ವರ್ಸಸ್ ಟಿಪ್ಪು ಈ ಯುದ್ಧದಲ್ಲಿ ಭಾಗವಹಿಸ್ತಾರೆ. ಈ ಒಂದು ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದ ಆಗುತ್ತೆ ಅಂತಕ್ಕಂಥದ್ದು.
ಲಾರ್ಡ್ ಕಾರ್ನ್ವಾಲಿಸ್ ಮತ್ತು ಟಿಪ್ಪುವಿನ ನಡುವೆ ಯಾವ ಒಪ್ಪಂದ ಅಂದರೆ ಶ್ರೀರಂಗಪಟ್ಟಣ ಒಪ್ಪಂದ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಪ್ರಮುಖವಾಗಿ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ ಒಪ್ಪಂದ, ಇನ್ನು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ 1799ರಲ್ಲಿ ಬ್ರಿಟಿಷರ ಲಾರ್ಡ್ ವೆಲ್ಲೆಸ್ಲಿ ಹಾಗೆ ಟಿಪ್ಪುವಿನ ಮಧ್ಯೆ ನಡೆದಿರ್ತಕ್ಕಂಥದ್ದು. ಈ ಒಂದು ಕದನದಲ್ಲಿ ಕೊನೆಯದಾಗಿ ಟಿಪ್ಪು ಮರಣ ಹೊಂದಿರತಕ್ಕಂಥದ್ದು. ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಿತ್ತು ಮೈಸೂರು ಅಂತಕ್ಕಂಥದ್ದು. ಕೊನೆಯದಾಗಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಟಿಪ್ಪು ಮರಣ ಹೊಂದ್ತಾನೆ. ಆ ನಂತರ ಮೈಸೂರು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಿತ್ತು ಅಂತಕ್ಕಂಥದ್ದು ಗಮನಿಸ್ತೇವೆ. ಪ್ರಮುಖವಾಗಿ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು. ಪ್ರಮುಖವಾಗಿ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ ಅಂದರೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರ ಲಾರ್ಡ್ ಕಾರ್ನ್ವಾಲಿಸ್ ಮತ್ತು ಟಿಪ್ಪು ನಡೆದಿರ್ತಕ್ಕಂಥ ಯುದ್ಧದಲ್ಲಿ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು ಅಂತಕ್ಕಂಥದ್ದು ಕೇಳಬಹುದು. ಹೀಗೆ ಅಥವಾ ಒಂದು ಕಡೆ ಒಂದನೇ ಮೈಸೂರು ಯುದ್ಧ, ಎರಡನೇ ಮೈಸೂರು ಯುದ್ಧ, ಮೂರನೇ ಮೈಸೂರು ಯುದ್ಧ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಕೊಟ್ಬಿಟ್ಟು ಒಪ್ಪಂದಗಳು ಅದಲಿ ಬದಲಿ ಮಾಡಿ ಒಪ್ಪಂದಗಳು ಕೊಡ್ತಕ್ಕಂಥದ್ದು, ಹೊಂದಿಸಿ ಬರೆಯ ರೂಪದಲ್ಲಿ ಆಯ್ಕೆಗಳು ಕೊಡ್ತಾ ಹೋಗ್ತಾರೆ. ಈ ಥರನೂ ಪ್ರಶ್ನೆಗಳು ಕೇಳ್ತಾ ಬರ್ತಾರೆ. ಯಾವುದೇ ಥರನಾಗಿ ಪ್ರಶ್ನೆಗಳು ಬರಲಿ, ನಾವು ಸರಿಯಾಗಿ ಅಭ್ಯಾಸ ಮಾಡಿದರೆ ಪ್ರಶ್ನೆಗಳು ಯಾವುದೂ ಮಿಸ್ ಆಗಲ್ಲ ಅಂತ ಹೇಳ್ತಾ ಮುಂದುವರೆದು ನೋಡೋಣ. ಎಸ್, ಕಾರ್ಗಿಲ್ ವಿಜಯ ಅಂತಕ್ಕಂಥದ್ದು 1999ರಲ್ಲಿ ಈ ಕಾರ್ಗಿಲ್ ಯುದ್ಧ ನಡೆದಿರ್ತಕ್ಕಂಥವ್ರು ಭಾರತ ಮತ್ತು ಪಾಕಿಸ್ತಾನದ ನಡುವೆ. ಎಸ್, ನೋಡ್ತಾ ಇದ್ದೀವಿ ಯುದ್ಧ ಯಾವ ದೇಶ ಅಂದರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಜರುಗಿರ್ತಕ್ಕಂಥದ್ದು. ನಾವು ಈ ಯುದ್ಧದಲ್ಲಿ ಭಾರತ ವಿಜಯಶಾಲಿ ಆಗ್ತದ ಈ ಜುಲೈ 26ರಂದು ಅಂತಕ್ಕಂಥದ್ದು. ಜುಲೈ 26 1999ರಲ್ಲಿ ಭಾರತಕ್ಕೆ ವಿಜಯ ಆಗ್ತದೆ. ಅದಕ್ಕೋಸ್ಕರ ಕಾರ್ಗಿಲ್ ವಿಜಯ ಅಂತೇಳಿನೇ ಕರೆಯಲಾಗ್ತದೆ. ಪ್ರತಿ ವರ್ಷ ಜುಲೈ 26ನ್ನ ಕಾರ್ಗಿಲ್ ದಿವಸ ಅಂತೇಳಿ ಆಚರಣೆ ಮಾಡಲಾಗ್ತದೆ. ಈ ಯುದ್ಧದ ಸಮಯದಲ್ಲಿ ಭಾರತದ ಪ್ರಧಾನಿ ಯಾರಾಗಿದ್ದರು ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದರು ಅಂತಕ್ಕಂಥದ್ದು ಗಮನಿಸಬಹುದು. ಹಾಗೆ ಭಾರತದ ರಾಷ್ಟ್ರಪತಿ ಯಾರಿದ್ರು ಆ ಸಂದರ್ಭದಲ್ಲಿ, ಕಾರ್ಗಿಲ್ ವಿಜಯ ಅಥವಾ ಕಾರ್ಗಿಲ್ ಯುದ್ಧ ನಡೆದ ಸಂದರ್ಭದಲ್ಲಿ ರಾಷ್ಟ್ರಪತಿ ಯಾರಿದ್ರು ಅಂದರೆ KR Narayana ಅಂತಕ್ಕಂಥವ್ರು ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಹಾಗೇನೆ ಅಪೋಸಿಟ್ ಆಗಿರ್ತಕ್ಕಂಥ ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ಕೂಡ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಈ ಕಾರ್ಗಿಲ್ ಯುದ್ಧ ನಡೆದ ಸಂದರ್ಭದಲ್ಲಿ ಪಾಕ್ನ ಪ್ರಧಾನಿ ಯಾರಾಗಿದ್ರು ಅಂದರೆ ನವಾಜ್ ಶರೀಫ್ ಆಗಿದ್ದರು ಅಥವಾ ಮೊಹಮ್ಮದ್ ರಫೀಕ್ ತುರಾರಿ ಅಂತಕ್ಕಂಥವ್ರು ಇಲ್ಲಿ ಈ ಒಂದು ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ರು ಪಾಕಿಸ್ತಾನದಲ್ಲಿ ಅಂತಕ್ಕಂಥದ್ದು ನೋಡ್ತಾ ಇದ್ವಿ.
ಪ್ರಸ್ತುತ ಕಾರ್ಗಿಲ್ ಅಂತಕ್ಕಂಥ ಪ್ರದೇಶ ಎಲ್ಲಿದೆ ಅಂದರೆ ಲಡಾಖ್ನಲ್ಲಿದೆ ಅಂತಕ್ಕಂಥ. ಲಡಾಖಿಗೆ ಪ್ರಸ್ತುತ ಕೇಂದ್ರಾಡಳಿತ ಪ್ರದೇಶವಾಗಿರ್ತಕ್ಕಂಥದ್ದು. ಮೊದಲು ಜಮ್ಮು ಕಾಶ್ಮೀರ ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ಇತ್ತು. ಅದನ್ನು ವಿಭಾಗ ಮಾಡೋದ್ರ ಮೂಲಕ ಪ್ರಸ್ತುತ ಜಮ್ಮು ಕಾಶ್ಮೀರ ಮತ್ತು ಲಡಾಖ್ ಅಂತಕ್ಕಂಥ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶ ಆಗಿರುವುದರಿಂದ ಪ್ರಸ್ತುತ ಲಡಾಖ್ನಲ್ಲಿ ಈ ಒಂದು ಕಾರ್ಗಿಲ್ ಅಂತಕ್ಕಂಥ ಒಂದು ಪ್ರದೇಶ ಕಂಡುಬರುತ್ತದೆ ಅಂತಕ್ಕಂಥದ್ದು. ಭಾರತ ಇದನ್ನು ಆಪರೇಷನ್ ವಿಜಯ ಎಂದು ಕೂಡ ಕರೆಯಲಾಗುತ್ತೆ ಅಂತಕ್ಕಂಥದ್ದು. ಈ ಒಂದು ಕಾರ್ಗಿಲ್ ವಿಜಯದ ಏನು ನೆನಪು ಏನಾದರ ಇದಕ್ಕೆ ಆಪರೇಷನ್ ವಿಜಯ ಅಂತೇಳಿ ಕರೆಯಲಾಗುತ್ತದೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಎಸ್, ಪ್ರಮುಖವಾಗಿ ಭಾರತ ಸ್ವತಂತ್ರ ಸಿಕ್ಕ ನಂತರ ಹೈದರಾಬಾದ್ ಸಂಸ್ಥಾನವನ್ನು ಭಾರತ ಒಕ್ಕೂಟಕ್ಕೆ ಸೇರ್ಪಡೆ ಮಾಡಲು ಭಾರತ ಅಂದಿನ ಗೃಹ ಸಚಿವರಾಗಿರ್ತಕ್ಕಂಥ ಭಾರತ ಬಿಸ್ಮಾರ್ಕ್ ಅಂತೇಳಿ ಕರೆಯಲಾಗ್ತದೆ. ಹಾಗೆ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಎಸ್, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಏನು ಮಾಡ್ತಾರೆ, ಭಾರತದ ಒಟ್ಟು ರಾಜ್ಯಗಳನ್ನು ಒಗ್ಗೂಡಿಸ್ಬೇಕು, ಅಖಂಡ ಭಾರತವನ್ನು ನಿರ್ಮಾಣ ಮಾಡ್ಬೇಕಂತೇಳಿ ಅದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಕನಸಾಗಿತ್ತು. ಅಂದಿನ ಗೃಹಮಂತ್ರಿ ಆಗಿರ್ತಕ್ಕಂಥ ಪಟೇಲ್ ಅವರು ಏನು ಮಾಡ್ತಾರೆ, ಭಾರತೀಯ ಸೇನೆಯೊಂದಿಗೆ ಸೆಪ್ಟೆಂಬರ್ 13ರಿಂದ 17ರವರೆಗೆ ಏನು ಮಾಡ್ತಾರೆ, 5 ದಿನಗಳ ಕಾಲ ಆಪರೇಷನ್ ಪೋಲೋ ಅಂತಕ್ಕಂಥ ಒಂದು ಕಾರ್ಯಾಚರಣೆ ಮಾಡುವ ಮೂಲಕ ಏನು ಮಾಡ್ತಾರೆ, ಹೈದರಾಬಾದ್ ಸಂಸ್ಥಾನವನ್ನು ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಮಾಡ್ತಾರೆ. ಅಂದಿನಿಂದ ಹಿಡಿದು ಭಾರತ ಪೋಲೋ ಆಪರೇಷನ್ ಅಂತಕ್ಕಂಥ ಆಪರೇಷನ್ ಪೋಲೋ ಅಂತಕ್ಕಂಥದ್ದು 1948ರಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲರ ನೇತೃತ್ವದಲ್ಲಿ ಕೈಗೊಂಡಿರ್ತಕ್ಕಂಥದ್ದು. ಏನಕ್ಕಂದರೆ ಹೈದರಾಬಾದ್ ಸಂಸ್ಥಾನವನ್ನು ಭಾರತ ಒಕ್ಕೂಟಕ್ಕೆ ಸೇರ್ಪಡೆ ಮಾಡ್ಕೊಳ್ಬೇಕಂತಕ್ಕಂಥದ್ದು ಅವರ ಉದ್ದೇಶ ಆಗಿತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡ್ತಾ ಇದ್ದೀವಿ ಆಪರೇಷನ್ ವಿಜಯ ಅಂತಕ್ಕಂಥದ್ದು. ನಾವು ಆಲ್ರೆಡಿ ಕಾರ್ಗಿಲ್ ವಿಜಯೋತ್ಸವದಲ್ಲಿ ಅದಕ್ಕೂ ಕೂಡ ಆಪರೇಷನ್ ವಿಜಯ ಅಂತೇಳಿ ಕರೆದ್ರು ಅಂತಕ್ಕಂಥ ಗಮನಿಸ್ತಾ ಇದ್ದೀವಿ. ಮೇನ್ ಇಂಪಾರ್ಟೆಂಟಾಗಿ ಆಪರೇಷನ್ ವಿಜಯ ಅಂತಕ್ಕಂಥದ್ದು 1961ರಲ್ಲಿ ಗೋವಾ, ದೀವು, ದಮನ್ ಪ್ರದೇಶಗಳಲ್ಲಿ ಆಡಳಿತ ನಡೆಸುತ್ತಿದ್ದ ಪೋರ್ಚುಗೀಸರನ್ನು ಈ ದೇಶದಿಂದ ಹೊರಹಾಕೋದಕ್ಕೋಸ್ಕರ ಅಂದಿನ ಪ್ರಧಾನಿಯಾಗಿರ್ತಕ್ಕಂಥ ನೆಹರೂರವರ ಆದೇಶದ ಮೇರೆಗೆ ಭಾರತೀಯ ಸೇನೆ ಈ ಕಾರ್ಯಾಚರಣೆ ಮಾಡೋದ್ರ ಮೂಲಕ ಅಲ್ಲಿರ್ತಕ್ಕಂಥ ಪೋರ್ಚುಗೀಸರನ್ನು ನಮ್ಮ ದೇಶದಿಂದ ಹೊರಗೆ ಹಾಕೋದ್ರ ಮೂಲಕ ಈ ಒಂದು ಕಾರ್ಯಾಚರಣೆ ಯಶಸ್ವಿ ಆಯಿತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅದುವೇ ಆಪರೇಷನ್ ವಿಜಯ ಅಂತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿಯವರೆಗೆ ಪ್ರಮುಖ ಯುದ್ಧಗಳು ಅಥವಾ ಕದನಗಳು ಅಂತೇಳಿ ಕರೆಯುತ್ತೀವಿ. ಅವುಗಳನ್ನು ಪ್ರಮುಖ ಸ್ಪರ್ಧಾತ್ಮಕ ದೃಷ್ಟಿಕೋನದಿಂದ ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.